ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ Sullia ತಾಲೂಕು ವತಿಯಿಂದ ಭಜನೋತ್ಸವ 2026ರ ಕಾರ್ಯಕ್ರಮವನ್ನು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ರಥಬೀದಿಯ ಸಭಾಂಗಣದಲ್ಲಿ ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಸೇರ್ಕೊಂಡಿದ್ದೇವೆ. ಈ ಭಜನಾ ಪರಿಷತ್ತಿನ ಬಗ್ಗೆ ತಮ್ಮಲ್ಲಿ ಹೇಳುವುದಾದ್ರೆ, ಕಳೆದ 2018ನೇ ಇಸವಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ Sullia ದ ತಾಲೂಕಿನಲ್ಲಿ ಭಜನಾ ಪರಿಷತ್ ಪ್ರಾರಂಭವಾಗಿ ಕಳೆದ 9 ವರ್ಷಗಳಿಂದ ತಾಲೂಕು ಮಟ್ಟದ ಭಜನೋತ್ಸವ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ಇಡೀ ನಮ್ಮ ತಾಲೂಕಿನಲ್ಲಿರುವಂತಹ ಭಜಕರನ್ನ ಸಂಘಟನೆ ಮಾಡುವಂಥದ್ದು, ಭಜನಾ ಮಂಡಳಿಗಳನ್ನ ಸಂಘಟನೆ ಮಾಡುವಂಥದ್ದು, ಭಜನಾ ಮಂಡಳಿಗಳಿಗೆ ಯಾವುದಾದ್ರೂ ಕಟ್ಟಡಗಳಿರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಅವರಿಗೆ ಬೇಕಾದಂತಹ ಅನುದಾನಗಳನ್ನು ಕೊಡುವಂಥದ್ದು, ಭಜನಾ ಮಂಡಳಿಗಳಿಗೆ ಬೇಕಾದಂತಹ ಒಂದು ರೀತಿಯ ಸಂಘಟನೆ, ಅಂದ್ರೆ ಅವರಲ್ಲಿರುವಂತಹ ಬೇರೆ ಬೇರೆ ರೀತಿಯ ಅವರಿಗೆ ಭಜನೆ ಹಾಡುವುದರಲ್ಲಿರ್ಬೋದು ಅಥವಾ ಅವರಿಗೆ ಬೇಕಾದಂತ ಮೂಲಭೂತ ವ್ಯವಸ್ಥೆಗಳಿಗೆ ಬೇಕಾದಂತಹ ಮಾಹಿತಿಗಳನ್ನು ಕೊಡುವಂಥದ್ದು ಇರ್ಬೋದು, ಇದನ್ನ ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಇದಕ್ಕೆ ಪೂರಕವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪ್ರತಿ ವರ್ಷ ಭಜನಾ ಕಮ್ಮಟ ಅಥವಾ ಭಜನೋತ್ಸವ ಮತ್ತು ಭಜನಾ ಕಮ್ಮಟ ನಡೆಯುವುದರಿಂದ ಆ ಭಜನಾ ಕಮ್ಮಟದಲ್ಲಿ ಪ್ರತಿ ವರ್ಷ ನಮ್ಮ ತಾಲೂಕಿನಿಂದ ಕನಿಷ್ಠ 10 ಜನ ಹೊಸ ಹೊಸ ಸದಸ್ಯರನ್ನ ಆ ತರಬೇತಿಗೆ ಕಳಿಸಿ ಭಜನಾ ಮಂಗಳೋತ್ಸವದಲ್ಲಿ ಭಾಗವಹಿಸಿ ಪ್ರತಿ ವರ್ಷ ಸಾಧಾರಣ 60ರಿಂದ 70 ಭಜನಾ ಮಂಡಳಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ನಡೆಯುವಂತ ಭಜನಾ ಮಂಗಳೋತ್ಸವದಲ್ಲಿ ಭಾಗವಹಿಸಿ ಈ ಒಂದು Sullia ತಾಲೂಕಿಗೆ ಬಹಳ ದೊಡ್ಡ ಕೀರ್ತಿಯನ್ನ ತಂದಿದ್ದಾರೆ. ಈ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲಾ ಕಡೆ ಎಲ್ಲೆಲ್ಲಿ ಭಜನಾ ಮಂಡಳಿಗಳಿದ್ದಾವೋ, ಎಲ್ಲೆಲ್ಲಿ ಹೊಸ ಭಜನೆಗಳನ್ನ ಮಾಡ್ತಾರೋ ಮತ್ತು ಮಕ್ಕಳಿಗೆ ತರಬೇತಿಗಳನ್ನ ಕೊಟ್ಟು ಎಲ್ಲೆಲ್ಲಿ ಆಯಾಯ ಭಜನಾ ಮಂಡಳಿಗಳಲ್ಲಿ ಸಾಧ್ಯತೆ ಇರುವಂತಹ ಶಾಲೆಗಳ ರಜಾ ದಿನಗಳಲ್ಲಿ ಶಾಲೆಗೆ ಹೋಗುವಂತ ಮಕ್ಕಳಿಗೆ ಭಜನಾ ತರಬೇತಿಗಳನ್ನ ಅಲ್ಲಿಯ ಸಂಪನ್ಮೂಲ ವ್ಯಕ್ತಿಗಳಿಂದ ಕೊಟ್ಟು ಹೊಸ ಹೊಸ ಭಜನಾ ತಂಡಗಳನ್ನು ಮಾಡಿ ಅವರಿಗೆ ಪೂರಕವಾದಂತಹ ಒಂದು ಮಾಹಿತಿಯನ್ನು ಕೊಟ್ಟು, ಒಂದು ಭಜನೆಯಲ್ಲಿ ರಾಗ, ತಾಳ ಮತ್ತು ಭಜನೆಯ ಉದ್ದೇಶ, ಇವತ್ತು ಆಧುನಿಕ ಯುಗದಲ್ಲಿ ಭಜನೆಯನ್ನ ಯಾವ ರೀತಿ ನಾವು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು ಅನ್ನುವಂಥ ದೊಡ್ಡ ಮಾರ್ಗದರ್ಶನದ ಒಂದು ಕಾರ್ಯಕ್ರಮ ಮತ್ತು ಒಂದು ಅತ್ಯಂತ ಶ್ರದ್ಧಾಭಕ್ತಿಯ ಸಂಘಟನಾ ಕಾರ್ಯಕ್ರಮ ಭಜನಕರನ್ನ ಮಾಡುವಂಥದ್ದು ಈ ಭಜನಾ ಪರಿಷತ್ತಿನ ಬಹಳಷ್ಟು ಮುಖ್ಯ ಉದ್ದೇಶ. ಕಳೆದ 9 ವರ್ಷದಿಂದ ನಮ್ಮ ತಾಲೂಕಿನಲ್ಲಿ ಒಂದೊಂದು ವಲಯದಲ್ಲಿ ಭಜನೋತ್ಸವವನ್ನು, ತಾಲೂಕು ಮಟ್ಟದ ಭಜನೋತ್ಸವವನ್ನು ಮಾಡ್ತಾ ಬಂದಿದ್ದೇವೆ. ಕಳೆದ ವರ್ಷ ನಾವು ನಮ್ಮ ಸಂಪಾಜೆ ವಲಯದಲ್ಲಿ ಮಾಡಿದ್ದೇವೆ. ಈ ವರ್ಷ ನಾವು ನಮ್ಮ ಸುಬ್ರಹ್ಮಣ್ಯ ವಲಯದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಪೂರ್ವಭಾವಿ ಸಭೆಯನ್ನು ಕರೆದು ನಮ್ಮ ಗೌರವಾನ್ವಿತ ರವಿ ಕಕ್ಕೆಪದವರನ್ನ ಅಧ್ಯಕ್ಷರನ್ನಾಗಿ ಮಾಡಿಕೊಂಡು, ಶ್ರೀಯುತ ಗಿರಿಧರ್ ಸ್ಕಂದರ್ ಅವರನ್ನ ಇದರ ಗೌರವಾಧ್ಯಕ್ಷರನ್ನಾಗಿ ಮಾಡಿಕೊಂಡು, ಇಲ್ಲಿಯ ಸ್ವಾಮೀಜಿಯವರ ಸಂಪೂರ್ಣ ಆಶೀರ್ವಾದದ ಮುಖಾಂತರ ನಮ್ಮ ತಾಲೂಕಿನ ಅಧ್ಯಕ್ಷರು, ತಾಲೂಕಿನ ಕಾರ್ಯದರ್ಶಿಯವರು ಮತ್ತು ನಮ್ಮೆಲ್ಲ ವಲಯದ ಕಾರ್ಯದರ್ಶಿಗಳು ಮತ್ತು ಇಡೀ ತಾಲೂಕಿನ ಭಜನಾ ತಂಡ ಇದಕ್ಕೊಂದು ಬಹಳ ದೊಡ್ಡ ಒಂದು ಶ್ರಮವನ್ನು ವಹಿಸಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾವು ತಯಾರಿಯನ್ನು ನಡೆಸ್ತಾ ಇದ್ದೇವೆ. ಮುಖ್ಯವಾಗಿ ಈ ಭಜನಾ ಕಾರ್ಯಕ್ರಮದಲ್ಲಿ ನಾವು ನಾಡ್ದು 8ನೇ ತಾರೀಕು ಭಾನುವಾರದಂದು ಈ ಕಾರ್ಯಕ್ರಮ ನಡೆಸುವುದು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ನಮ್ಮ ತಾಲೂಕಿನ ಎಲ್ಲ ಕಡಬ ಮತ್ತು Sullia ತಾಲೂಕಿನ, ಇಲ್ಲಿ ಪಕ್ಕದ ಸುಬ್ರಹ್ಮಣ್ಯ ತಾಲೂಕು ಕಡಬ ತಾಲೂಕು ಆಗಿರೋದ್ರಿಂದ ಕಡಬ ಮತ್ತು Sullia ತಾಲೂಕಿನ ಎಲ್ಲ ಭಜಕರಿಗೆ ನಾವು ಈಗಾಗಲೇ ಆಮಂತ್ರಣ ಮಾಡಿದ್ದೇವೆ. ನಿರೀಕ್ಷೆ ಇದೆ ನಮಗೆ ಸುಮಾರು ಒಂದು 100 ತಂಡಗಳು, ಭಜನಾ ತಂಡಗಳು ಇದರಲ್ಲಿ ಭಾಗವಹಿಸ್ತವೆ ಅಂತ. ಈ ಕಾರ್ಯಕ್ರಮದ ರೂಪುರೇಷೆ ಹೇಗಿದೆ ಅಂತ ಕೇಳಿದ್ರೆ, ನಾವು ಇಲ್ಲಿ ಬೆಳಗ್ಗೆ ನಮ್ಮ ಕಾಶಿಕಟ್ಟೆ, ಶ್ರೀ ಕ್ಷೇತ್ರದ ಕಾಶಿಕಟ್ಟೆಯ ಮಹಾಗಣಪತಿ ದೇವಸ್ಥಾನದ ಒಂದು ಕಟ್ಟೆಯಿಂದ ಸುಮಾರು ಸಾಂಸ್ಕೃತಿಕ ವೇಷಭೂಷಣಗಳು, ಚೆಂಡೆ ಅಥವಾ ನಮ್ಮ ಪೂರ್ಣಕುಂಭ ಸ್ವಾಗತ ಮತ್ತು ಭಜಕರ ಮುಖಾಂತರ ಒಂದು ಬಹಳ ದೊಡ್ಡ ವೈಭವದ ಮೆರವಣಿಗೆಯ ಮೂಲಕ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ದ್ವಾರಕದವರೆಗೆ ಮೆರವಣಿಗೆ ಮೂಲಕ ಬಂದು, ಆನಂತರ ನಾವು ನಮ್ಮ ಸಭಾಭವನದಲ್ಲಿ ಕಾರ್ಯಕ್ರಮದ ವಿದ್ಯುಕ್ತ ಉದ್ಘಾಟನೆಯನ್ನ ಮಾಡಿ, ಉದ್ಘಾಟನೆ ಆದ ನಂತರ ಸುಮಾರು ಒಂದು 2 ಗಂಟೆಗಳ ಕಾಲ ಕುಳಿತು ಭಜನೆ, ಯಾರೆಲ್ಲ ಅವಕಾಶಗಳಿದೆಯೋ ಅವರಿಗೆ ಕುಳಿತು ಭಜನೆಯನ್ನ ಮಾಡುವಂಥದ್ದು. ಆ ನಂತರ ಸಾಧಾರಣ 2 ಗಂಟೆಯಿಂದ 4 ಗಂಟೆವರೆಗೆ ಕುಣಿತ ಅಥವಾ ನೃತ್ಯ ಭಜನೆಯನ್ನು ಮಾಡುವಂಥದ್ದು. ಆ ನಂತರ 4ರಿಂದ 5 ಗಂಟೆವರೆಗೆ ಸಮಾರೋಪ ಕಾರ್ಯಕ್ರಮವನ್ನು ಮಾಡಿ ಇಡೀ ದಿನ ಈ ಒಂದು ಭಜನೆಗೆ ಪೂರಕವಾಗಿ ನಮ್ಮ ಸಮಯವನ್ನು ಮೀಸಲಿಟ್ಟಿದ್ದೇವೆ. ಇದರಲ್ಲಿ ವಿಶೇಷವಾಗಿ ಆ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಎಡನೀರು ಮಠದ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮಿಗಳವರು ಈ ಒಂದು ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಮತ್ತೆ ದೇವಸ್ಥಾನದ ಸುಬ್ರಹ್ಮಣ್ಯ ದೇವಸ್ಥಾನದ ಅಧ್ಯಕ್ಷರಾದಂತಹ ಶ್ರೀ ಹರೀಶ್ ಇಂಜಾಡಿ ಅವರು ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ಬೇರೆ ಬೇರೆ ಗಣ್ಯರನ್ನ ನಾವು ಅತಿಥಿಗಳಾಗಿ ಕರೆದು ಇದನ್ನ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ಈ ದೇವಸ್ಥಾನದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದಂತಹ ಶ್ರೀಯುತ ಅರವಿಂದ ಅಯ್ಯಪ್ಪ ಸುತಗುಂಡಿ ಅವರು ಈ ಒಂದು ಮೆರವಣಿಗೆಯ ಉದ್ಘಾಟನೆಯನ್ನು ಮಾಡಿ ನಮ್ಮ ಸಮಾರೋಪ ಕಾರ್ಯಕ್ರಮಕ್ಕೂ ಅವರು ಸಹಕಾರವನ್ನು ಕೊಡ್ಲಿಕ್ಕಿದ್ದಾರೆ. ಮುಖ್ಯವಾಗಿ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಿಂದ ಸಂಪೂರ್ಣ ಸಹಕಾರ ನಮಗೆ ಬೆಳಗಿನ ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತು ಅಲ್ಲಿಯ ಎಲ್ಲ ವ್ಯವಸ್ಥೆಗಳು ನಮಗೆ ಉಚಿತವಾಗಿ ಶ್ರೀ ಕ್ಷೇತ್ರದಿಂದ ನಮಗೆ ಅವರು ಕೊಡ್ತಾ ಇದ್ದಾರೆ. ನಾವು ನಿಜವಾಗಿ ಅವರನ್ನ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸುವಂತದ್ದು ನಮ್ಮ ಕರ್ತವ್ಯವಾಗಿದೆ. ಅದರಿಂದ ಇದೊಂದು ರೀತಿಯ ಇಡೀ ತಾಲೂಕಿನ ಭಜಕರ ಸಂಘಟನೆ ಮತ್ತು ಈ ಭಜನೆಯಿಂದ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಬದಲಾವಣೆ ಹೇಗೆ ಆಗಬೇಕು ಮತ್ತು ನಮ್ಮ ಇವತ್ತಿನ ಯುವ ಪೀಳಿಗೆಗೆ ಅಥವಾ ನಮ್ಮ ಧಾರ್ಮಿಕ ರೀತಿಯಲ್ಲಿ ಅಥವಾ ನಮ್ಮ ಭಾರತೀಯ ಸಂಸ್ಕಾರ ಸಂಸ್ಕೃತಿಯಲ್ಲಿ ಭಜನೆಗೆ ಯಾವ ರೀತಿಯ ಮಹತ್ವ ಇದೆ, ಭಜನೆ ಅನ್ನುವಂಥದ್ದು ಯಾಕಾಗಿ ಮಾಡಬೇಕು, ಅದನ್ನು ಹೇಗೆ ಮುಂದುವರಿಸ್ಕೊಂಡು ಹೋಗಬೇಕು ಮುಂದಿನ ಪೀಳಿಗೆಗೆ ಅನ್ನುವಂಥ ಒಂದು ಬಹಳ ದೊಡ್ಡ ಚರ್ಚೆಗಳು ಮತ್ತು ಬೇರೆ ಬೇರೆ ರೀತಿಯ ಭಾಷಣಗಳನ್ನ ಇಲ್ಲಿ ಮಾಡ್ಲಿಕ್ಕಿದೆ. ಆದುದರಿಂದ ಭಜನೆಯ ಜೊತೆಗೆ ಅವರಿಗೆ ಒಂದು ರೀತಿಯ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ದಿನ ನಾವು ಮಾಡ್ಲಿಕ್ಕಿದ್ದೇವೆ. ಅದಕ್ಕೆ ನಮಗೆ ಈ ಭಾಗದ ಎಲ್ಲ ಗಣ್ಯರು, ಮುಖ್ಯವಾಗಿ ಈ ಭಾಗದಲ್ಲಿರುವಂತಹ ನಮ್ಮ ಜನಜಾಗೃತಿ ವೇದಿಕೆಯವರು ಇರ್ಬೋದು, ಭಜನಾ ಪರಿಷತ್ತಿನವರು ಇರ್ಬೋದು, ನಮ್ಮ ಬಹಳ ದೊಡ್ಡ ಸಮಿತಿ ಇಲ್ಲಿ ಬಹಳ ಚೆನ್ನಾಗಿ ನಮಗೆ ಸಹಕಾರವನ್ನು ಕೊಟ್ಟಿದೆ, ಈ ಸಮಿತಿಯವರು ಇರ್ಬೋದು, ಬಹಳ ಮುಖ್ಯವಾಗಿ ಈ ಊರಿನ ನಮ್ಮ ಸಂಸ್ಥೆಯ ಹಿತೈಷಿಗಳು ಮತ್ತು ಈ ಕಾರ್ಯಕ್ರಮಕ್ಕೆ ಪೋಷಕರಾಗಿ ಆರ್ಥಿಕವಾಗಿ ಬಹಳಷ್ಟು ಜನ ನಮಗೆ ಅತ್ಯಂತ ಉತ್ತಮವಾದ ಸಹಕಾರವನ್ನು ಕೊಟ್ಟಿದ್ದಾರೆ. ಸಾಧಾರಣ ನಮಗೆ ಇಡೀ ತಾಲೂಕಿನಿಂದ ಸುಮಾರು 100 ತಂಡಗಳಿಗಿಂತಲೂ ಹೆಚ್ಚು ಭಜನೆಯ ತಂಡಗಳು ಬರ್ಲಿಕ್ಕಿದ್ದಾವೆ. ಸುಮಾರು ಒಂದು 2000ಕ್ಕಿಂತ ಹೆಚ್ಚು ನಮಗೆ ಈ ಭಜಕರು ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳಲಿಕ್ಕಿದ್ದಾರೆ. ಆದುದರಿಂದ ನಾವು ವಿಶೇಷವಾಗಿ ಕಳೆದ ವರ್ಷ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭಜನಾ ಕಮ್ಮಟದಲ್ಲಿ ಭಾಗವಹಿಸಿದಂತ ಸುಮಾರು 6-7 ಜನ ತರಬೇತಿ ಪಡೆದಂತ ವ್ಯಕ್ತಿಗಳನ್ನು ನಾವಿಲ್ಲಿ ಗುರುತಿಸಲಿಕ್ಕಿದ್ದೇವೆ. ಮತ್ತು ಸುಬ್ರಹ್ಮಣ್ಯ ಭಾಗದಲ್ಲಿ ಅತ್ಯಂತ ಹಿರಿಯ ಭಜಕರು ಮತ್ತು ಅತ್ಯಂತ ಹಿರಿಯ ಭಜನಾ ತಂಡವನ್ನ ನಾವು ಗುರುತಿಸಲಿಕ್ಕಿದ್ದೇವೆ. ಮತ್ತು ಯಾರೆಲ್ಲ ನಮಗೆ ಭಜನೆಗೆ ಇಲ್ಲಿ ಬಂದು ನಮ್ಮ ಭಜನಾ ಸೇವೆಯನ್ನು ಕೊಡ್ತಾರೋ ಅವರೆಲ್ಲರನ್ನ ನಾವು ಗುರುತಿಸಿ ಅವರಿಗೊಂದು ನಾವು ಅಭಿನಂದನಾ ಪತ್ರವನ್ನು ಈ ಕಾರ್ಯಕ್ರಮದಲ್ಲಿ ಕೊಡ್ಲಿಕ್ಕಿದ್ದೇವೆ. ಒಟ್ಟು ನಮ್ಮ ಇಡೀ ಒಂದು ದಿನದ ಕಾರ್ಯಕ್ರಮ ಈ ಶ್ರೀ ಕ್ಷೇತ್ರದ ಸುಬ್ರಹ್ಮಣ್ಯ ದೇವರ ಸಾನ್ನಿಧ್ಯದಲ್ಲಿ ನಾವು ಮಾಡ್ಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನು ಅಂತ ಕೇಳಿದ್ರೆ, ಇದೊಂದು ಬಹಳ ದೊಡ್ಡ ಒಂದು ಕಾರ್ಯಕ್ರಮ. ಭಜನೆ ಇವತ್ತು ಜಾಗೃತಿ, ಧಾರ್ಮಿಕ ಜಾಗೃತಿ ಮತ್ತು ನಮ್ಮ ಧರ್ಮವನ್ನ ಉಳಿಸಿಕೊಳ್ಳುವಂತ ಒಂದು ಬಹಳ ದೊಡ್ಡ ಪ್ರಯತ್ನ. ಇವತ್ತು ಭಜನೆ ಎಲ್ಲ ಮನೆಗಳಲ್ಲಿ, ಮೊದಲೆಲ್ಲ ಗೃಹ ಪ್ರವೇಶಗಳಿಗೆ ಯಾವುದೋ ಕಾರ್ಯಕ್ರಮಗಳಿಗೆ ನಾವು ಭಜನೆಗಳನ್ನು ಮಾಡ್ತಾ ಇರ್ಲಿಲ್ಲ, ಮೆಹಂದಿಗಳಿಗೆ ಭಜನೆಗಳನ್ನು ಮಾಡ್ತಾ ಇರ್ಲಿಲ್ಲ. ಇವತ್ತೆಲ್ಲ ಈ ಬದಲಾವಣೆ ನಮ್ಮ ಯುವಕರಲ್ಲಿ ನಡೆದಿದೆ. ಆದ್ದರಿಂದ ಇನ್ನಷ್ಟು ಇದಕ್ಕೆ ಪ್ರೋತ್ಸಾಹವನ್ನು ಕೊಡುವ ನಿಟ್ಟಿನಲ್ಲಿ ಮತ್ತು ನಿಜವಾದ ಭಜನೆ ಅದು ದೇವರಿಗೆ ಹೇಗೆ ಅದು ಯಾವುದೇ ರೀತಿಯ ಕಲ್ಮಶಗಳಿಲ್ಲದೆ ಅದು ಸಂದಾಯ ಆಗ್ಬೇಕನ್ನುವಂತ ಒಂದು ದೊಡ್ಡ ಪ್ರಯತ್ನವನ್ನ ಈ ಭಾಗದಲ್ಲಿ ನಾವೆಲ್ಲ ಸೇರಿ ಮಾಡ್ತಿದ್ದೇವೆ. ಈ ಸಂದರ್ಭದಲ್ಲಿ ಇಡೀ ನಮ್ಮ ತಾಲೂಕಿನ ಕಡಬ ಮತ್ತು Sullia ತಾಲೂಕಿನ ಎಲ್ಲ ಭಜಕರು, ಭಜನೆಯ ಅಭಿಮಾನಿಗಳು, ಶ್ರೀ ಕ್ಷೇತ್ರದ ಅಭಿಮಾನಿಗಳು, ಸುಬ್ರಹ್ಮಣ್ಯದ ಅಭಿಮಾನಿಗಳು ಬಂದು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಮಾಡಿಕೊಡ್ಬೇಕು. ಈಗ ಎಷ್ಟು ಅದು ನಮ್ಮಲ್ಲಿ ಈ ಭಜನಾ ಮಂಡಳಿಗಳಲ್ಲಿ ಹೇಗಿರ್ತದೆ ಅಂತ ಕೇಳಿದ್ರೆ, ಕುಳಿತು ಭಜನೆ, ಕುಣಿತ ಭಜನೆ ಅಂತ ಮಿಕ್ಸ್ ಇರ್ತದೆ. ಅದರಲ್ಲಿ ಮಕ್ಕಳು ಕುಳಿತು ಮಾಡ್ತಾರೆ, ಕೆಲವರು ಕುಣಿತು ಮಾಡ್ತಾರೆ. ಅದನ್ನ ಡಿವೈಡ್ ಮಾಡ್ಲಿಕ್ಕಿದೆ. ಆ ಕುಳಿತು ಭಜನೆ ಮಾಡುವಾಗ ನಾವು ಒಂದು 25-30 ಭಜನಾ ಮಂಡಳಿಗಳು, ಈಗಾಗಲೇ ನಮ್ಮೊಂದು 32 ಭಜನಾ ಮಂಡಳಿ ಕುಳಿತು ಭಜನಾ ಮಂಡಳಿಗಳಿದ್ದಾವೆ. ಅದರೊಂದು 20-25 ಭಜನಾ ಮಂಡಳಿಗಳು ಬಂದ್ರೆ ಅದರಲ್ಲಿ ಒಂದು ಭಜನಾ ಮಂಡಳಿಗೆ ಒಂದು ಹಾಡ್ಲಿಕ್ಕೆ ಅವಕಾಶ. ಹಾಗೆ ನಾವು ಅದನ್ನ ಅಂದ್ರೆ ಆ ಸಮಯಕ್ಕೆ ಸರಿಯಾಗಿ ಎಷ್ಟು ಭಜನೆ ಮಾಡ್ಲಿಕ್ಕೆ ಆಗ್ತದೆ ಅಲ್ಲೇ ಅವರಿಗೆ ಒಂದು ಏನು ಆಯ್ಕೆ ಮಾಡಿ ಅವರು ಆಯ್ಕೆ ಮಾಡಿ.
ಏಕಕಾಲದಲ್ಲಿ ಎಲ್ಲರೂ ಒಟ್ಟಿಗೆ ಕೂತಲ್ಲಿ ಆಮೇಲೆ ಕುಣಿತದಲ್ಲಿ ಬರೀ ಹಾಲ್ನೊಳಗೆ ಅಥವಾ ರಥ
ಇಲ್ಲ, ಕೂತು ಬೇಜರೆ. ಹಾ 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 ಇಲ್ಲ ಇಲ್ಲ ಇಲ್ಲ, ಹಾಲ್ನ ಒಳಗೆ ಮಾತ್ರ.
ರಥಬೀದಿಯಲ್ಲಿ ಯಾವ
ಇಲ್ಲ ಇಲ್ಲ, ಭಜನೆ ಇಲ್ಲ. ಅದು ನಾವು ಹೇಗೆ ಮಾಡಿದ್ದೇವೆ ಅಂತ ಕೇಳಿದ್ರೆ, ಹಾಲಿನಲ್ಲಿ ಜನ ಸಾಧಾರಣ ಒಂದು 700 ಜನ ಕುಳಿತು ನೃತ್ಯ ಅಥವಾ ಕುಣಿತ ಭಜನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಯಾಕಂತ ಹೇಳಿದ್ರೆ ನಾವು ಮಂಡಳಿಗೆ ಒಂದು ವೃತ್ತ ಮಾಡುವುದಿಲ್ಲ, ಒಂದೊಂದು ಸಪರೇಟ್ ಮಂಡಳಿಗೆ ವೃತ್ತ ಮಾಡುವುದಿಲ್ಲ. ನಾವು ಹೇಗೆ ಮಾಡಿದ್ದೇವೆ ಅಂತ ಕೇಳಿದ್ರೆ, ಆ ವೇದಿಕೆಯ ಮಧ್ಯ ಏನಿದೆ ಅದಕ್ಕೆ ಒಂದು ಮಧ್ಯ ಇಟ್ಟು ಅಲ್ಲಿ ಒಂದು ನಾವು ದೀಪವನ್ನ ಮಾಡಿ, ಪ್ರಾರಂಭದಲ್ಲಿ ಸಣ್ಣ ಮಕ್ಕಳು, ಆನಂತರ ಸ್ವಲ್ಪ ದೊಡ್ಡ ಮಕ್ಕಳು, ಆನಂತರ ಮಹಿಳೆಯರು, ಆನಂತರ ಪುರುಷರು ಅನ್ನುವಂತ ಒಂದು 5 ವಿಭಾಗವನ್ನ ಮಾಡಿ ನಾವು ದೊಡ್ಡ ವೃತ್ತವನ್ನ ಮಾಡಿ ಆ ಕುಣಿತ ಭಜನೆಗೆ ಯಾರಾದ್ರೂ ಒಬ್ರು ಭಜನೆ ಹೇಳಲಿಕ್ಕೆ ಅದಕ್ಕೆ ಬೇಕಾದಂತ ಏನು ನಾವು ಉಪಕರಣಗಳ ಮಾಡಿ ಒಂದು ಎರಡು ಜನ ಭಜನೆ ಮಾಡಿ, ಕುಣಿತ ಭಜನೆಗೆ ಬೇರೆ ಒಂದು ವ್ಯವಸ್ಥೆ, ಕುಳಿತು ಮಾಡ್ಲಿಕ್ಕೆ ಭಜನೆ ಒಂದು ಬೇರೆ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
8 ತಾರೀಕಿಗೆ ಬಹಳ ಒಂದು ವಿಜೃಂಭಣೆಯಲ್ಲಿ ನಾವು ಇಲ್ಲಿ ಕಾಶಿಕಟ್ಟೆಯಿಂದ ಸುಬ್ರಹ್ಮಣ್ಯ ರಥಬೀದಿಯವರೆಗೂ ಒಂದು ಮೆರವಣಿಗೆ ಮಾಡಿಕೊಂಡು, ಆಮೇಲೆ ಇಲ್ಲಿ ನಮ್ಮ ದೇವಸ್ಥಾನದ ಹಾಲಲ್ಲಿ ಸಭೆ ಕಾರ್ಯಕ್ರಮ ಮಾಡ್ಲಿಕ್ಕಿದೆ. ಹಾಗೆ ಎಲ್ಲರನ್ನೂ ನಾವು ಸುಬ್ರಹ್ಮಣ್ಯದಲ್ಲಿ, ಯಾಕಂದ್ರೆ ಇವತ್ತು ನನ್ನನ್ನು ಅಧ್ಯಕ್ಷರಾಗಿ, ಹಾಗೆ ಗೌರವ ಅಧ್ಯಕ್ಷರಾಗಿ ನಮ್ಮ ಗಿರಿಯನ್ನ ಮಾಡಿದ್ದಾರೆ, ಹಾಗೆ ನಮ್ಮ ಗಿರೀಶ್ವರಿದ್ದಾರೆ, ಮತ್ತೆ ನಮ್ಮ ಸುಬ್ರಹ್ಮಣ್ಯದವರು ಎಲ್ಲರೂ ನಮ್ಮನ್ನು ಸೇರಿ ನಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಯಾಕಂದ್ರೆ ನಾನು ಸಹ ನೆನೆಸಿಲ್ಲ ಧರ್ಮಸ್ಥಳ ಒಂದು ಅಧ್ಯಕ್ಷ, ಯಾಕಂದ್ರೆ ನಾನೊಂದು ತುಂಬಾ ಒಂದು ಕಷ್ಟದ ಟೈಮಲ್ಲಿ ಇರುವಾಗ ಸಹ ನಾನು ಆ ಧರ್ಮಸ್ಥಳದಲ್ಲಿ ಇದ್ದಂತ ವ್ಯಕ್ತಿ ನಾನು. ಆದ ಕಾರಣ ನನಗೊಂದು ಬಹಳ ಒಂದು ಇದರಲ್ಲಿ ಕಿಸಿದೆ. ಅದಕ್ಕೆ ಎಲ್ಲರೂ ನಮ್ಮ ಊರಿನವರು ಸಹಕಾರ ನೀಡ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತಿದ್ದೇನೆ.
ನಾನು ಪುತ್ತೂರಿನ ಕೇಪುಳಲ್ಲಿರುವ ಐಕಾನಿಕ್ ಟೈಲ್ ಗ್ಯಾಲರಿಗೆ ಬಂದಿದ್ದೀನಿ. ಸೊ ಆ ಗ್ಯಾಲರಿ ಒಳಗಡೆ ಏನಿದೆ ನೋಡ್ಕೊಂಡು.
ಹೊಸದಾಗಿ ಮಾರ್ಕೆಟಲ್ಲಿ ಬಂದಿರುವ 15 mm thickness ಇರುವ ಹೈ ಕ್ವಾಲಿಟಿ ಡ್ಯೂರೇಬಿಲಿಟಿ ಇರುವ ಕಜಾರಿಯ 6x4 size tiles. ಇದೆಲ್ಲಾನು premium quality 4x2 wooden series matte finish tiles, high quality premium materials ನಮ್ಮ ಶೋರೂಮಲ್ಲಿ ಅವೈಲೇಬಲ್ ಇದೆ. 4x2 glossy finish, variety variety designs ಇದೆ, ವೆರೈಟಿ ಕಲರ್ಸ್ ಇದೆ. ಸ್ಮಾಲ್ ಸ್ಮಾಲ್ ಪೀಸಸ್ ಎಲ್ಲ ಬಾತ್ರೂಮ್ ಸೈಜಸ್ ಆಗಿದೆ. ಮೇನ್ ಫ್ಲೋರ್ಗಳಿಗೆ ಇವಾಗ ಜಾಸ್ತಿಯಾಗಿ ಸಪ್ಲೈ ಆಗ್ತಾ ಇರೋದು 6x4 digital tiles. ನಾವಿವಾಗ ಒಂದು ಟೈಲ್ ತಗೊಂಡ್ರೆ ಸಾಲದು, ಆ ಟೈಲ್ನ ನಮ್ಮ ಮನೆ ಬಾತ್ರೂಮ್ಸಲ್ಲಿ ಯಾವ ಥರ ಸೆಟ್ ಮಾಡಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ಒಂದು ಚಿಕ್ಕ ಡೆಮೋ ತೋರಿಸಿದ್ದೇವೆ. ಸೊ ಈ ಥರ ನಮ್ಮ ಮನೇನ ನಾವು ಅರಮನೆಯಾಗಿ ಡಿಸೈನ್ ಮಾಡ್ಬೋದು. ಇದೆಲ್ಲ ಕಿಚನ್ ಟಾಪಿಗೆ particular kitchen tops and staircase ಈ ಥರ ಏರಿಯಾಗಳಿಗೆ ಗ್ರಾನೈಟ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವ ಮೆಟೀರಿಯಲ್ಸ್. ಇದೆಲ್ಲ ನಾರ್ಮಲ್ ಕಮೋಡ್ಸಿಗಿಂತಾನು ಸ್ವಲ್ಪ ವೆರೈಟಿಯಾಗಿ ಮಾರ್ಕೆಟಲ್ಲಿ ಬಂದಿರುವ ಹೊಸ ಪ್ರಾಡಕ್ಟ್ಸ್. ನಾವು ಟೈಲ್ಸ್ ಆ್ಯಂಡ್ ಸ್ಯಾನಿಟ್ರಿ ಜೊತೆಗೆ ಮಾಡ್ಯುಲರ್ ಕಿಚನ್ ಇಂಟೀರಿಯರ್ ಕೂಡ ಇಲ್ಲಿ ಡೀಲ್ ಮಾಡ್ತಾ ಇದ್ದೇವೆ. ನಾವಿವಾಗ ಸ್ಪರ್ಧಾತ್ಮಕ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಟೈಲ್ಸ್ ಸಪ್ಲೈ ಮಾಡುವ ಜೊತೆಗೇ ಕನ್ಸ್ಟ್ರಕ್ಷನ್ಗೆ ಬೇಕಾಗುವ ಎಲ್ಲ ಡಿಸೈನ್ಸ್, ಅದೇ ಥರ interior materials, so around 200 kilometers ತನಕನೂ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೇವೆ. ಲೇಬರ್ಸ್, ಕನ್ಸ್ಟ್ರಕ್ಷನ್ ವರ್ಕಿಗೆ ರಿಲೇಟೆಡ್ ಆಗಿರುವ ಯಾವುದೇ ಹೆಲ್ಪ್ ಬೇಕಂದ್ರೂ ನಾವು ನಮ್ಮ ಕಡೆಯಿಂದ ಮಾಡಿಕೊಡ್ತೇವೆ.
Iconic tile gallery, Uppinangady road, Kepulu, Puttur, Dakshina Kannada.
ನಮಸ್ತೆ ವೀಕ್ಷಕರೇ,
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ನಾನು ರೇಖಾ ಸುಭಾಷ್.
ನಾನು ದಯಾನಂದ ಕೊರತೋಡಿ.
ನಾನು ಪ್ರಜ್ಞಾ ಸಾಲ್ಯಾನ್ ಕೇರ್ಪಳ.
ನಾನು ಯಶ್ವಿತ್ ಕಾಳಮನೆ.
ನಾನು ಜಯಶ್ರೀ ಕೊಯ್ಂಗೋಡಿ.
ನಾನು ಶಿವಪ್ರಸಾದ್ ಆಲೆಟ್ಟಿ.
ನಾನು ಪೂಜಶ್ರೀ.
ನಾನು ದುರ್ಗಾ ಕುಮಾರ್ ನಾಯರ್ಕೆರೆ.